Welcome to my YouTube channel. So ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ತುಂಬ ದಿನದಿಂದ ವಿಡಿಯೋ ಮಾಡಿರಲಿಲ್ಲ, because ನಂಗೆ ಟೈಮು ಕೂಡ ಇರ್ತಿರ್ಲಿಲ್ಲ. ಸೊ ಸಿಂಪಲಾಗಿ ಶಾರ್ಟ್ ವಿಡಿಯೋ ಮಾಡಾಕ್ತಾ ಇದ್ದೆ, ಇವಾಗ ಲಾಂಗ್ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಲಾಸ್ಟ್ ಟೈಮಲ್ಲಿ ನನ್ನ ಮದುವೆ ವಿಡಿಯೋಸ್ನ ಹಾಕಿದ್ದೆ. ಸೊ ನನ್ನ ಫ್ರೆಂಡ್ ಒಬ್ಳು ಕಮೆಂಟ್ ಮಾಡಿದ್ಲು, ಯಾಕೆ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿದ್ಯಾ, ಏನು ಪ್ರಾಬ್ಲಮ್ ಅಂತ. ಸೊ ಪ್ರಾಬ್ಲಮ್ ಅಂತ ಏನಿಲ್ಲ, ನಮ್ಮ ಮದುವೆಲಿ ಯಾರೋ XYZ family ಎಲ್ಲ ಬೇರೆಯವ್ರು ಯಾರೋ ಕಿರಿಕ್ ಮಾಡಿದರು. ಸೊ ಅದ್ರ ಬಗ್ಗೆ ಹೇಳಿದ್ದೆ ಅಷ್ಟೇ. ನಮ್ಮ ಹಸ್ಬೆಂಡ್ ಏನಕ್ಕೆ ಇದೆಲ್ಲ ಬೇಡ ಅಂತ ಹೇಳಿದರು. ಸೊ ನಮ್ಮ ಹಸ್ಬೆಂಡ್ ಮಾತಿಗೆ ಬೆಲೆ ಕೊಟ್ಟು ನಾನು ಡಿಲೀಟ್ ಮಾಡಿದ್ದೀನಿ ಅಷ್ಟೇ. ಬೇರೆ ಯಾವುದೇ ಯಾರೇ ಬೇರೆ ಹೇಳಿದ್ರು ನಾನು ಡಿಲೀಟ್ ಮಾಡ್ತಾ ಇರಲಿಲ್ಲ. ನಮ್ಮ ಹಸ್ಬೆಂಡ್ ಹೇಳಿರೋದು ಒಂದೇ ಒಂದು ಕಾರಣಕ್ಕೆ ನಾನು ಡಿಲೀಟ್ ಮಾಡಿರೋದಷ್ಟೇ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಅತ್ತೆ ಮಾವ ಔಟ್ಸೈಡ್ ಹೋಗಿದ್ದಾರೆ. ಸೊ ಅವ್ರು ಇದ್ದಿದ್ರೆ ತುಂಬ ಖುಷಿ ಆಗ್ತಿತ್ತು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಸೊ ಅವರಿಲ್ಲ, ತುಂಬ ಬೋರ್ ಆಗ್ತಿದೆ. ಸೊ ಅದಕ್ಕೋಸ್ಕರ ಒಂದು ಫೋಟೋಶೂಟ್ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಇದು ಔಟ್ಫಿಟ್ಟು.
ಸ್ವಲ್ಪ ಹೆಡ್ಡೇಕ್ ಇತ್ತು, ಆದ್ದರಿಂದ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೋತಾ ಇದ್ದೆ. ಸೊ ನಾನು ಜಾಸ್ತಿ ನನಗೆ ಹ್ಯಾಬಿಟ್ಸೇ ಇಲ್ಲ ಕಾಫಿ ಟೀದು. ಸೊ ಹೆಡ್ಡೇಕ್ ಬಂದಾಗ ಮಾತ್ರನೇ ಒಂದು ಕಪ್ ಕಾಫಿ ಕುಡಿತೀನಿ ಅಷ್ಟೇ. ಸೊ ಅದಾದಮೇಲೆ ಟಿಫನ್ನಿಗೆ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿದ್ವಿ. ಚಿತ್ರಾನ್ನ ಮಾಡಿ ನಾನು ಮತ್ತು ನಮ್ಮ ಹಸ್ಬೆಂಡ್ ತಿಂದ್ವಿ. ಅವರು ಡ್ಯೂಟಿಗೆ ಹಂಗೆ ಹೋಗಿ ಬರ್ತೀನಿ ಅಂತ ಡ್ಯೂಟಿಗೆ ಹೊರಟಿದ್ರು. ಅವ್ರು ಹೋದ್ಮೇಲೆ ಸ್ವಲ್ಪ ಪೂಜೆ ಇರುತ್ತಲ್ಲ, ಸೊ ಮನೇಲಿ ಪೂಜೆ ಎಲ್ಲ ಮುಗಿಸ್ತಾ ಇದ್ದೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಫೈನಲಿ ಪೂಜೆ ಎಲ್ಲ ಮುಗಿಸ್ದೆ. ಸೊ ಈ ಥರ ಎಲ್ಲ ಡೈಲಿ ಇದೇ ಥರನೇ ಪೂಜೆ ಇರುತ್ತೆ ನಮ್ಮ ಮನೇಲಿ. ವಾರಕ್ಕೆ 3 ಟೈಮ್ಸ್ 4 ಟೈಮ್ಸ್ ಪೂಜೆ ಇರುತ್ತೆ. ಅದಾದಮೇಲೆ ನಾವು ಫೋಟೋಶೂಟ್ಗೆ ನಮ್ಮ ಹಸ್ಬೆಂಡ್ ಕೆಲಸದಿಂದ ಬಂದರು. ಸೊ ಫೋಟೋಶೂಟ್ಗೆಲ್ಲ ಆಲ್ರೆಡಿ ರೆಡಿಯಾಗಿದ್ನಲ್ಲ ಮಾರ್ನಿಂಗೆ. ಸೊ ಫೋಟೋಶೂಟೆಲ್ಲ ಮಾಡ್ತಾಯಿದ್ರು. ಫೋಟೋಸ್ ಅಂತೂ ಸಖತ್ತಾಗಿ ಬಂದೈತೆ, ನೀವೇ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು.
Next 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 next. Super, ಚೆನ್ನಾಗಿ ಬಂದೈತೆ. Thank you ರೀ, thank you.
Okay, welcome.
ಚೆನ್ನಾಗೈತೆ.
ಸೊ ಫೋಟೋಶೂಟ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆದ್ದರಿಂದ ಊಟಕ್ಕೆ 3:30 ಆಗಿತ್ತು. ಸೊ ಅವಾಗ ಹೊಟ್ಟೆ ಹಶ್ವಾಗ್ತಿತ್ತು, ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು RV college ಹತ್ರ ಇರೋ famous roll, chicken roll, veg roll, chicken roll ಬರುತ್ತಲ್ಲ, ಸೊ ಅದನ್ನು ತಿನ್ನೋಣ ಅಂತ ಹೇಳಿ ನಾನು ನಮ್ಮ ಹಸ್ಬೆಂಡ್ ಹೋಗ್ತಾಯಿದ್ದೀವಿ. ಸೊ ಹೋಗೋ ಟೈಮಲ್ಲಿ ಅವ್ರದ್ದು ಇವತ್ತೆಲ್ಲ ಏನೇನು ಮಾಡಿದ್ರು ಡ್ಯೂಟಿದೆಲ್ಲ ಹೇಳ್ತಾಯಿದ್ರು, ಹಾಗೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಹೋಗ್ತಾ ಹೋಗ್ತಾ ಫೈನಲಿ ರೀಚ್ ಆದ್ವಿ ನಾವು the rolls ಶಾಪಿಗೆ. ಸೊ ಅಲ್ಲಿ ಸ್ವಲ್ಪ ಫೋಟೋಸ್ ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ಪನ್ನೀರ್ ರೋಲು ಮತ್ತು ಈ ಥರ ವೆರೈಟೀಸ್ ಆಫ್ 4 ಥರ ಇದು ತಿಂದಿದ್ವಿ. ಬಟ್ ನಾನು ರಿಚ್ ಈ ಥರ ರೋಲೇ ತಿಂದಿರಲಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ಏನು ತಿಂದಿಲ್ಲ, ಎಲ್ಲ ತಿಂದ್ಬಿಟ್ಟೆ.
ನಡಿ, ಅಪ್ಪ ಅಮ್ಮ ಏನು ಮಾಡ್ತಾರೆ ನೋಡೋಣ.
ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ವಾ? ಸಾಕಾಗಿ ಬಂದಿದ್ದೀರಾ, ಬನ್ನಿ.
ಬಾ, ಕರಿತಾವಳೆ. ಕೆಳಗಡೆ ಚಪ್ಪಲು ತಿಂತಾ ಇದೆ ಮಗು ಅನ್ನ ಮುಮ್ತಾ.
ಊಟ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಫೋಟೋಸ್ನ ಕಳಿಸ್ಕೊತಿದ್ದೆ ಫೋನಿಗೆ ಕ್ಯಾಮ್ರಾಯಿಂದ. ಸೊ ಅದಾದಮೇಲೆ ಅವ್ರ ತಲೆನೋವು, ಗ್ರೀನ್ ಟೀ, ಲೆಮನ್ ಟೀ ಬೇಕು ಅಂತ ಹೇಳಿದರು. ಲೆಮನ್ ಟೀ ತೊಗೊಂಬಂದೆ. ಸ್ವಲ್ಪ ಸ್ನ್ಯಾಕ್ಸಿಗೆ ಐಸ್ ಕ್ರೀಮ್ ಎಲ್ಲ ತೊಗೊಂಬಂದಿದ್ರು. ಐಸ್ ಕ್ರೀಮ್ ತಿನ್ಕೊಂಡು ಅವ್ರು ನೈಟ್ ಡಿನ್ನರಿಗೆ ಅಡುಗೆ ಮಾಡಿದ್ದೆ ತಿಂತಾಯಿದ್ರು.
ಹೇಗಿದೆ ಊಟ? ನಾನು ಮಾಡೋ ಅಡುಗೆ ಎಲ್ಲ ಇಷ್ಟ ಆಗ್ತೈತಾ? Thank you.
ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.